ಶ್ರೀ ಗುರುಭ್ಯೋ ನಮಃ. ಇಂದು ಶ್ರೀ ಚನ್ನಬಸವೇಶ್ವರ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಜಗಜ್ಯೋತಿ ಕ್ರಾಂತಿವೀರ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವರು ನಮ್ಮ ಶ್ರೀಮಠದ ಭಾವಿ ಗುರುಗಳಾಗಿರ್ತಕ್ಕಂತಹ ಶ್ರೀ ಶಿವಕುಮಾರ್ ದೇವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥವರು ನಮ್ಮ ಚನ್ನಬಸವೇಶ್ವರ ಶಿಕ್ಷಣ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಕಾರ್ಯಕ್ರಮ ಅಧಿಕಾರಿಗಳಾಗಿರ್ತಕ್ಕಂಥ ನಾಗವೇಣಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಮ್ಮ ಸಂಸ್ಥೆಯ ಭಾವಿ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಕುಮಾರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಉಪನ್ಯಾಸಕರಾಗಿರ್ತಕ್ಕಂತಹ ಶ್ರೀಮತಿ ಕವಿತಾ ಮೇಡಮ್ ಅವರಿಗೂ ಕೂಡ ಸ್ವಾಗತ ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಕಿರಣ್ ಅವರಿಗೆ, ನಮ್ಮ ಮೊಹಸಿನ್ ಅವರಿಗೆ, ಇರ್ಫಾನ್ ಅವರಿಗೆ ಹಾಗೂ ಪತ್ರಕರ್ತ ಬಂಧು ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ಶ್ರೀ ವಿಶ್ವಗುರು ಬಸವೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ಇವತ್ತಿನ ಪ್ರಸ್ತುತ ಜಗತ್ತಿನಲ್ಲಿ ವಿಶ್ವ ಬಸವೇಶ್ವರವರ ಒಂದು ಏನು ವಚನ ಸಾಹಿತ್ಯ ಅಥವಾ ಅವರ ಬಸವ ತತ್ವ, ವಚನ ತತ್ವಗಳು ಬಹಳಷ್ಟು ಪ್ರಸ್ತುತವಾಗಿದೆ ಅಂತೇಳಿ ನನಗೆ ಅನಿಸ್ತದೆ. ಯಾಕಂದರೆ ಇವತ್ತು ಬಸವಣ್ಣವರು ಹೇಳ್ತಾರೆ ಒಂದು ಕಡೆಗೆ ಏನಂತಂದರೆ, ಕಲಬೇಡ ಕುಲಬೇಡ ಹುಸಿಯ ನುಡಿಯಲು ಬೇಡ, ಅಣ್ಣರಿಗೆ ಅಸಹ್ಯ ಪಡೆಯಬೇಡ, ಇತರರಿಗೆ ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತೇಳಿ. ಸೊ ಇದೊಂದು ರೀತಿಯ ನಮಗೆ ಇದು ಕೂಡ ಸಂವಿಧಾನದ ಪ್ರಸ್ತಾವನೆ ಇದ್ದ ಹಾಗೆ. ಅಂದರೆ ಯಾರನ್ನು ಕೂಡ ಹಿಂಸೆ ಮಾಡದೆ, ಯಾರನ್ನು ಕೂಡ ಬೈಯದೆ, ಎಲ್ಲರನ್ನೂ ಕೂಡ ನನ್ನಂತೆ ಕಾಣು ಅಂತೇಳಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತೇಳಿ ಬಸವಣ್ಣವರೆಲ್ಲರನ್ನೂ ಕೂಡ ಅಪ್ಪಳುವಂಥದ್ದು. ಹಾಗೆಯೇ ಬಸವ ತತ್ವದಲ್ಲಿ ಮುಖ್ಯವಾಗಿ ಇವತ್ತು ಏನು ಇಷ್ಟಲಿಂಗ ಪೂಜೆಯ ಮೂಲಕವಾಗಿ ಎಲ್ಲೂ ಕೂಡ ದೇವರನ್ನು ನಾವು ಕಾಣುವಂಥ ಅಗತ್ಯತೆ ಇಲ್ಲ, ನಮ್ಮ ಹತ್ರನೇ ಭಗವಂತ ಇದ್ದಾನೆ ಅಂತೇಳಿ ಕಾಯಕವೇ ಕೈಲಾಸ ಎನ್ನುವ ತತ್ವದ ಮೂಲಕವಾಗಿ ನಾವು ಮಾಡ್ತಕ್ಕಂಥ ಕಾಯಕದಲ್ಲಿ ನಾವು ಇವತ್ತು ಈ ಕೈಲಾಸವನ್ನು ಕಾಣಬೇಕು ಹೊರತಾಗಿ ಕೈಲಾಸ ಎಂಬುದು ಬೇರೆ ಇಲ್ಲ ಅಂತಕ್ಕಂಥದ್ದನ್ನು ಬಸವಣ್ಣವರು ನಮಗೆ ಮನುಕುಲಕ್ಕೆ ತಿಳಿಸ್ಕೊಟ್ಟಿರ್ತಕ್ಕಂಥವ್ರು. ಅಂತಹ ಬಸವೇಶ್ವರವರು ಇವತ್ತು ಹೇಳ್ತಾರೆ ಏನಂತಂದರೆ, ಈ ಒಂದು ವಚನದಲ್ಲಿ ಹೇಳ್ತಾರೆ ಅವ್ರು ಏನಂತಂದರೆ, ಪ್ರಮುಖವಾಗಿ ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನ ತುಂಬಿ ಅಂತೇಳಿ. ಅಂದರೆ ಎಲ್ಲರೂ ಕೂಡ ನಾವು ಕೂಡಲ ಸಂಗಮದಲ್ಲಿ ಕೂಡಬೇಕಂತೇಳಿ ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ವಚನದಲ್ಲಿ ಹೇಳ್ತಾರೆ. ಹಾಗಾಗಿ ಇವತ್ತು ಆಧುನಿಕ ಜಗತ್ತಿಗೆ ಬಸವೇಶ್ವರರ ತತ್ವಗಳು, ಬಸವ ತತ್ವಗಳು ಭಾಳಷ್ಟು ಪ್ರಸ್ತುತವಾಗಿವೆ. ಇವತ್ತು ಎಲ್ಲ ನಾವು ಜಗತ್ತಲ್ಲಿ ನೋಡ್ತಾ ಇದ್ದೇವೆ, ಅತ್ಯಾಚಾರ ಆಗಿರ್ಬೋದು, ಇವತ್ತು ಆಮೇಲೆ ಭ್ರಷ್ಟಾಚಾರ ಆಗಿರ್ಬೋದು, ಇವತ್ತು ಉಗ್ರವಾದ ಆಗಿರ್ಬೋದು, ಅನೇಕ ಇಂಥ ವಿಷಯಗಳನ್ನು ಪ್ರಸ್ತುತ ದಿನಮಾನದಲ್ಲಿ ನೋಡಿದರೆ ಆ ಎಲ್ಲದಕ್ಕೂ ಈ ಬಸವ ತತ್ವ ಅಂತಕ್ಕಂಥದ್ದು, ಶರಣರ ತತ್ವಗಳನ್ನು ಪಾಲನೆ ಆಗಿದ್ದಲ್ಲಿ ಮಾತ್ರ ವಿಶ್ವದಲ್ಲಿ ಶಾಂತಿ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ ಅಂಥೇಳಿ ನಾವೆಲ್ಲರೂ ಅಕ್ಕ ತಂಗಿಯರ ಹಾಗೆ ಸಹೋದರ ಸಹೋದರ ಬಾಂಧವ್ಯದಿಂದ, ಭಾತೃತ್ವ ಭಾವನೆಯಿಂದ ನಾವುಗಳು ಮತ್ತು ನೆರೆಯ ರಾಷ್ಟ್ರಗಳು ಕೂಡಿ ಬಾಳಿದಾಗ ಮಾತ್ರ ಈ ಜಗತ್ತು ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ವೇದಿಕೆಯ ಮಹನೀಯರಿಗೆ, ಪೂಜ್ಯರಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.